ಅನ್ನದಾತ ಸುಖೀ ಭವ.
ನನ್ನ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಹಾಗೆ ನಮ್ಮ ಅನ್ನದಾತ ಸುಖೀಭವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೈತ ಬಾಂಧವರೇ, ಇಂದಿನ ವಿಡಿಯೋದಲ್ಲಿ ಬೆಂಗಳೂರು KR ಮಾರುಕಟ್ಟೆ ಹೂವಿನ ದರಗಳು ಏನೇನಾಯಿತು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ಒಂದು ರೇಟ್ಗಳು KRA ಮಂಡಿಯವರದಾಗಿರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಕಾಣ್ತಾ ಇರೋಂಥ ನಂಬರ್ಗೆ ನೀವು ಕರೆ ಮಾಡ್ಬೋದು. ಹಾಗೆ ನೀವು ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಬೇಕು ಅಂದರೆ ಈಗ ಕಾಣ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ಪಲ್ಲಿ ಆಯ್ ಅಂತ ಕಳಿಸಿದ್ರೆ ನಾವು ಗ್ರೂಪ್ನ ಲಿಂಕ್ನ ಕಳಿಸ್ತೀವಿ. ನೀವು ಜಾಯ್ನ್ ಆಗಿ ನಾವು ಡೈಲಿ ಹಾಕೋಂಥ ವಿಡಿಯೋಗಳನ್ನ ನೀವು ನೋಡ್ಬೋದು. ಬನ್ನಿ, ಇಂದಿನ ದಿನ ಯಾವ ಯಾವ ಹೂವು ಎಷ್ಟು ರೇಟ್ ಆಗಿದೆ ಅಂತ ನೋಡೋಣ. 21ನೇ ತಾರೀಕು ಬುಧವಾರ ಐಶ್ವರ್ಯ ಹೂ 60ರಿಂದ 80 ರೂಪಾಯಿ ಆಗಿದೆ. ಇದೆಲ್ಲ 1 kg ಇರುತ್ತೆ ರೇಟು. ನಿನ್ನೆಗಿನ ಕೆಲವೊಂದು ಹೂಗಳು ರೇಟ್ ಆಗಿದ್ದಾವೆ. ಸೆಂಟ್ ಹಳದಿ, ಸೆಂಟ್ ಯೆಲ್ಲೋ 60ರಿಂದ 80 ರೂಪಾಯಿ ಆಗಿದೆ. ಅದೇ ರೀತಿ ಸೆಂಟ್ ಬಿಳಿ ಸೇಮ್ ಇರುತ್ತೆ. ಸೆಂಟ್ ವೈಟ್ 60ರಿಂದ 80 ರೂಪಾಯಿ ಆಗಿದೆ. ಚೆಂಡು ಹೂವು 10 ರೂಪಾಯಿಂದ 20 ರೂಪಾಯಿವರೆಗೂ ಆಗಿದೆ. ಮಾರಿಗೋಲ್ಡ್, ಎಮ್ ಗೋಲ್ಡ್ 60 ರೂಪಾಯಿಂದ 80 ರೂಪಾಯಿವರೆಗೂ ಆಗಿದೆ. ಪರ್ಪಲ್ 60 ರೂಪಾಯಿಂದ 70 ರೂಪಾಯಿವರೆಗೂ ಆಗಿದೆ. ಪೂರ್ಣಿಮಾ ಹೂ 30 ರೂಪಾಯಿಂದ 50 ರೂಪಾಯಿವರೆಗೂ ಆಗಿದೆ. ಸುವರ್ಣ ಹೂ 60 to 80 rupees ಆಗಿದೆ. ಚಾಕ್ಲೇಟ್ ಹೂ 60 ರೂಪಾಯಿಂದ 90 ರೂಪಾಯಿವರೆಗೂ ಆಗಿದೆ. ಕಾಕಡ ಹೂ 160 ರೂಪಾಯಿಂದ 200 ರೂಪಾಯಿವರೆಗೂ ಆಗಿದೆ. ಸೊಪ್ಪು 50 ರೂಪಾಯಿಂದ 60 ರೂಪಾಯಿವರೆಗೂ ಆಗಿದೆ. ಅಸ್ಟ್ರಾ 80 ರೂಪಾಯಿಂದ 120 ರೂಪಾಯಿವರೆಗೂ ಆಗಿದೆ. ಮಸ್ಕಿನ್ ವೈಟ್ 120 ರೂಪಾಯಿಂದ 140 ರೂಪಾಯಿವರೆಗೂ ಆಗಿದೆ. ಎಮ್ ಗೋಲ್ಡ್ 60 ರೂಪಾಯಿಂದ 80 ರೂಪಾಯಿವರೆಗೂ ಆಗಿದೆ. ಕನಕಾಂಬರ ಹೂ 500 ರೂಪಾಯಿಂದ 600 ರೂಪಾಯಿವರೆಗೂ ಆಗಿದೆ. ಅದೇ ರೀತಿ ಮಲ್ಲಿಗೆ ಹೂವು 800 ರೂಪಾಯಿಂದ 1000 ರೂಪಾಯಿವರೆಗೂ ಆಗಿದೆ. ಸುಗಂಧರಾಜ ಹೂವು, ಲಿಲ್ಲಿ ಹೂವು 30 ರೂಪಾಯಿಂದ 40 ರೂಪಾಯಿವರೆಗೂ ಆಗಿದೆ. ಇದಿಷ್ಟು ಇಂದಿನ ಬೆಂಗಳೂರು KR ಮಾರುಕಟ್ಟೆ ಹೂವಿನ ದರಗಳಾಗಿರುತ್ತೆ. ನಿಮಗೆ ಇನ್ನು ಯಾವ ಹೂವಿನ ದರಗಳು ಬೇಕು ಕಮೆಂಟ್ ಮಾಡಿ ತಿಳಿಸಿ, ಮುಂದಿನ ವಿಡಿಯೋದಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ವಿಡಿಯೋನ ಲೈಕ್ ಮಾಡಿ, ನಮ್ಮ ಎಲ್ಲ ರೈತ ಬಾಂಧವರು ಶೇರ್ ಮಾಡಿ. ಧನ್ಯವಾದಗಳು.
ಅನ್ನದಾತ ಸುಖೀ ಭವ.